ಹಲೋ ಎವ್ರಿವನ್, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ ನ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ರಾಮನ ಜನನ ಯಾವ ಮಾಸದಲ್ಲಾಯ್ತು, ಯಾವ ತಿಥಿ, ಯಾವ ನಕ್ಷತ್ರದಲ್ಲಿ ರಾಮನ ಜನನ ಆಯ್ತು, ಹಾಗೆ ಭರತ ಲಕ್ಷ್ಮಣ ಶತ್ರುಘ್ನರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಪ್ಲಸ್ ಅದ್ರ ಜೊತೆ ವಾನರ ಜನಿಸಿದ್ದು ಅವರ ಮೂಲ ದೇವ್ರು ಯಾವ್ದು ಅಂದ್ರೆ ಯಾವ ದೇವರ ಅಂಶದಿಂದ ವಾನರು ಜನಿಸಿದ್ರು ಅಂತ ಅದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಈ ವಿಡಿಯೋನ ಕೇಳಿಸ್ಕೊಳ್ಳಿ. ಸೊ ರಾಮ ಜನಿಸಿದ್ದು ಚೈತ್ರ ಮಾಸ ನವಮಿ ತಿಥಿಯಲ್ಲಿ ಪುನರ್ವಸು ನಕ್ಷತ್ರ. ಸೊ ಪುನರ್ವಸು ನಕ್ಷತ್ರ ಅಂದ್ರೆ ಆ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಅಲ್ಲಿ ಅವ್ರು ಜನಿಸಿದ್ದು. ಸೊ ಅವ್ರು ಜನಿಸ್ಬೇಕಂದ್ರೆ ಅವ್ರ ಕುಂಡಲಿಯಲ್ಲಿ ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲಿ, ಉಚ್ಚ ಸ್ಥಾನ ಅಂದ್ರೆ ಒಳ್ಳೆ ಸ್ಥಾನ ಅಥವಾ ಆ ಗ್ರಹಗಳು ಅವರ ಮಿತ್ರುವಿನ ಮನೆಯಲ್ಲಿ ಇರತ್ತೆ ಅಂತ ಹೇಳ್ತಾರೆ. ಸೊ ಅದ್ ಐದು ಗ್ರಹಗಳು ಯಾವ್ದಂದ್ರೆ ಸೂರ್ಯ ಬಂದು ಮೇಷ ರಾಶಿಯಲ್ಲಿ ಇರ್ತಾರೆ, ಶನಿ ಗ್ರಹ ಬಂದು ತುಲಾ ರಾಶಿಯಲ್ಲಿ ಇರ್ತಾರೆ, ಶುಕ್ರ ಬಂದು ಮೀನ ರಾಶಿಯಲ್ಲಿ ಇರ್ತಾರೆ, ಅಂಗಾರಕ ಅಂದ್ರೆ ಕುಜ ಮಂಗಳ ಗ್ರಹ ಅಂತ ಏನ್ ಹೇಳ್ತೀವಿ ಅವ್ರು ಬಂದು ಮಕರ ರಾಶಿಯಲ್ಲಿ ಇರ್ತಾರೆ, ಚಂದ್ರ ಮತ್ತೆ ಗುರು ಗ್ರಹ ಬಂದು ಕರ್ಕಾಟಕ ರಾಶಿಯಲ್ಲಿ. ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಅಲ್ಲಿ ವಿಷ್ಣುವಿನ ಇನ್ನೊಂದು ಅವತಾರ ರಾಮನ ಅವತಾರ ಆಗಿ ಅಲ್ಲಿ ಜನಿಸ್ತಾರೆ. ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಭರತನ ಜನನ ಆಗತ್ತೆ, ಆಶ್ಲೇಷ ನಕ್ಷತ್ರದಲ್ಲಿ ಲಕ್ಷ್ಮಣ ಶತ್ರುಘ್ನನ ಜನನ ಆಗತ್ತೆ. ಸೊ ಇವ್ರ್ ಮೂರ್ ಜನ ಬಂದು ಲಕ್ಷ್ಮಣ ಶತ್ರುಘ್ನ ಭರತ ಬಂದು ವಿಷ್ಣು ಅವತಾರದಲ್ಲಿರುವಾಗ ಅವರು ಕೈಯಲ್ಲಿ ಗದೆ ಶಂಖ ಚಕ್ರ ಏನ್ ಹಿಡ್ಕೊಂಡಿರ್ತಾರೆ, ಸೊ ಅದೇ ಅವತಾರನೇ ಅವರ ರಾಮನ ಅಣ್ಣ ತಮ್ಮಂದಿರಾಗಿ ಹುಟ್ಟಿ ಬರ್ತಾರೆ. ಸೊ ಲಕ್ಷ್ಮಣ ಬಂದು ಶೇಷಾವತಾರ. ಶೇಷಾವತಾರ ಅಂದ್ರೆ ವಿಷ್ಣು ಸಮುದ್ರದ ಮಧ್ಯೆ ಮಲಗಿರ್ತಾರಲ್ಲ ಒಂದ್ ಸರ್ಪದ ಮೇಲೆ, ಸೊ ಅದೇ ಶೇಷನಾಗ ಅಂತ ಹೇಳ್ತಾರೆ. ಸೊ ಅವ್ರ ಹಾಸಿಗೆನೆ ಆ ಶೇಷಾವತಾರನೇ ಲಕ್ಷ್ಮಣ ಆಗಿ ಜನಿಸ್ತಾರೆ. ಹಾಗೆ ಶತ್ರುಘ್ನ ಬಂದು ದೇವ್ರು ಕೈಯಲ್ಲಿ ಶಂಖ ಹಿಡ್ಕೊಂಡಿರ್ತಾರಲ್ಲ ವಿಷ್ಣು ದೇವ್ರು, ಸೊ ಆ ಅವತಾರನೇ ಶತ್ರುಘ್ನ ಆಗಿ ಹುಟ್ಟುತ್ತಾರೆ. ಹಾಗೆ ಭರತ ಬಂದು ಚಕ್ರ ಚಕ್ರ ಹಿಡ್ಕೊಂಡಿರ್ತಾರಲ್ಲ ಒಂದ್ ಬೆರಳಲ್ಲಿ, ಅವರೇ ಭರತ. ಹಾಗೆ ಆಧ್ಯಾತ್ಮಿಕ ರಾಮಾಯಣದಲ್ಲಿ ಭರತ ಅಂದ್ರೆ ಸುಬ್ರಹ್ಮಣ್ಯ ಅಂತ ಕೂಡ ಹೇಳ್ತಾರೆ, ಸುಬ್ರಹ್ಮಣ್ಯನ ಅವತಾರ ಕೂಡ ಅಂತ ಹೇಳ್ತಾರೆ. ಸೊ ಇದಿಷ್ಟು ರಾಮ ಮತ್ತೆ ಲಕ್ಷ್ಮಣ ಭರತ ಶತ್ರುಘ್ನರ ಬಗ್ಗೆ ಆಯ್ತು. ಸೊ ಈಗ ನಾವು ವಾನರು ಯಾವ ದೇವರ ಮೂಲ ಅಂಶ ಅಂತ ನೋಡೋಣ. ಸೊ ಜಾಂಬವಂತ ಬಂದು ಧರ್ಮರಾಜರ ಅಂಶದಿಂದ ಹುಟ್ಟಿರ್ತಾರೆ. ಹಾಗೆ ಅವರು ಚತುರ್ಮುಖ ಬ್ರಹ್ಮನ ಮಗ. ಇದು ಚತುರ್ಮುಖ ಬ್ರಹ್ಮನ ಮಗ ಯಾವ ರೀತಿ ಅಂದ್ರೆ, ನಮ್ಗೆಲ್ಲ ನಿದ್ದೆ ಬಂದಿರುವಾಗ ನಾವು ಆಕಳಿಸ್ತೀವಲ್ಲ, ಆತರ ಒಂದ್ಸಾರಿ ಚತುರ್ಮುಖ ಬ್ರಹ್ಮದೇವರು ಆಕಳಿಸಿರುವಾಗ ಜಾಂಬವಂತರು ಹುಟ್ಕೋತಾರೆ ಅಂತ ಉಲ್ಲೇಖ ಇದೆ. ಸೊ ಹಾಗಾಗಿ ಅವರು ಚತುರ್ಮುಖ ಬ್ರಹ್ಮರ ಮಗ. ಹಾಗೆ ಸುಗ್ರೀವ ಬಂದು ಸೂರ್ಯ ಅಂಶದಿಂದ ಹುಡ್ತಾರೆ.
ವಾಲಿ ಬಂದು ಇಂದ್ರ ದೇವರ ಅಂಶದಿಂದ ಹುಟ್ಟುತ್ತಾರೆ. ಆ ಹನುಮಂತ ಬಂದು ವಾಯು ದೇವರ ಅಂಶದಿಂದ ಹುಟ್ಟುತ್ತಾರೆ. ವಾಯು ದೇವರು ಅಂದ್ರೆ ವಜ್ರಕಾಯ. ಸೊ ಹನುಮಂತನ ದೇಹ ಬಂದು ವಜ್ರ ದೇಹ. ಯಾವ್ದ್ರಿಂದ ಏನೇ ತಗೊಂಡು ಅವ್ರ ಮೇಲೆ ಪ್ರಹಾರ ಮಾಡಿದ್ರು ಅವ್ರಿಗೆ ಏನೂ ಆಗಲ್ಲ, ಅಷ್ಟು ಸ್ಟ್ರಾಂಗ್ ಅಂದ್ರೆ ಬಲಿಷ್ಠವಾಗಿರ್ತಾರೆ. ಸೊ ಮನೋಜವಂ ಅಂದ್ರೆ ವಾಯು ವೇಗ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಸ್ಪೀಡ್ ಆಗಿ ಅವರು ಚಲಿಸ್ತಾರೆ, ಹಾರ್ತಾರೆ. ಸೊ ಇದ್ರ ಬಗ್ಗೆ ಹನುಮಂತ ದೇವ್ರ ಬಗ್ಗೆ ಉತ್ತರಕಾಂಡದಲ್ಲಿ ಬರತ್ತೆ. ಹಾಗೆ ಇನ್ನೊಂದೇನಂದ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ಹನುಮಂತ ದೇವರಾಗ್ಲಿ ಅಥವಾ ಬೇರೆ ವಾನರ ಆಗ್ಲಿ ಯಾರು ಗದೆ ಎತ್ತಿರೋ ಉಲ್ಲೇಖ ಇಲ್ಲ, ಗದೆ ತಗೊಂಡು ಯುದ್ಧ ಮಾಡಿರೋ ಉಲ್ಲೇಖ ಇಲ್ಲ. ಸೊ ನಾವೀಗೆಲ್ಲ ಸೀರಿಯಲು, ಸೀರೀಸು, ಈವನ್ ಟೆಂಪಲ್ ಅಲ್ಲೂ ಆಂಜನೇಯ ಅಂದ್ರೆ ಕೈಯಲ್ಲಿ ಒಂದ್ ಗದೆ ಕೊಟ್ಟು ನಿಲ್ಸ್ಬಿಡ್ತೀವಿ. ಸೊ ಬಟ್ ವಾಲ್ಮೀಕಿ ರಾಮಾಯಣದ ಪ್ರಕಾರ ಆ ಹನುಮಂತ ದೇವ್ರು ಎಲ್ಲೂನು ಆ ಗದೆ ಎತ್ತಿಲ್ಲ, ಗದೆ ಹಿಡ್ಕೊಂಡು ಮೀನ್ಸ್ ಯಾವ ಶಸ್ತ್ರನೂ ಅವರು ಆ ಯುದ್ಧಕ್ಕೆ ಬಳಸಿಲ್ಲ. ಅವ್ರು ಬಳಸಿದ್ದು ನಾರ್ಮಲ್ ಏನು ನ್ಯಾಚುರಲ್ ನೈಸರ್ಗಿಕವಾಗಿ ಸಿಗತ್ತಲ್ಲ, ಬಂಡೆ, ಕಲ್ಲು, ಬೆಟ್ಟ, ಮರ, ಸೊ ಈ ತರ ಅದನ್ನೆಲ್ಲ ತಗೊಂಡು ಯುದ್ಧ ಮಾಡಿದ್ದಾರೆ. ಗದೆ ಆಯ್ತು, ಯಾವ ಶಸ್ತ್ರನೂ ಆಯ್ತು ಅವರು ಉಪಯೋಗಿಸಿಲ್ಲ ರಾವಣನ್ ಜೊತೆ ಅಥವಾ ಬೇರೆದವ್ರ ಜೊತೆ ಯುದ್ಧ ಮಾಡ್ಬೇಕಂದ್ರೆ. ಮೀನ್ಸ್ ಅವ್ರಿಗೆ ಎಲ್ಲಾ ಶಸ್ತ್ರದ ಬಗ್ಗೆ ಆ, ಏನು ತಿಳುವಳಿಕೆ ಇದ್ರುನು ಅದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಗೊತ್ತಿದ್ರುನು ಬಟ್ ಎಲ್ಲೂನು ಅವರು ಬಿಲ್ಲು ಬಾಣ ಆಯ್ತು, ಗದೆ ಆಯ್ತು ತಗೊಂಡು ಯುದ್ಧ ಮಾಡಿಲ್ಲ. ಸೊ ಅದು ಬರೋದು ಆಧ್ಯಾತ್ಮಿಕ ರಾಮಾಯಣದಲ್ಲಿ. ಇದು ವಾಲ್ಮೀಕಿ ರಾಮಾಯಣದ ಪ್ರಕಾರ ಆಂಜನೇಯ ಎಲ್ಲೂನು ಗದೆ ಹಿಡ್ಕೊಂಡು ಯುದ್ಧ ಮಾಡಿಲ್ಲ. ಸೊ ನಾನು ಆಲ್ರೆಡಿ ವಾಲ್ಮೀಕಿ ರಾಮಾಯಣನ ತುಂಬಾ ಸರಿ ಕೇಳಿದ್ದೀನಿ, ಇವಾಗ ಓದೋಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಹೇಳ್ತಿರೋದು. ಹಾಗೆ ನೀಲ ಬಂದು ಅಗ್ನಿ ದೇವರ ಅಂಶದಿಂದ ಜನಿಸಿದ್ದು, ಗಂಧಮಾದನಾಗಿ ಹುಟ್ಟಿದ್ದು ಅವರು ಕುಬೇರ ಅಂಶದಿಂದ ಜನಿಸಿದ್ದು. ಇವನ್ ಅಶ್ವಿನಿ ದೇವತೆಗಳು ಅವತಾರ ಎತ್ತಾರೆ. ಹಾಗೆ ವಿಶ್ವಕರ್ಮ, ನಳ ಬಂದು ವಿಶ್ವಕರ್ಮ. ವಿಶ್ವಕರ್ಮ ಅಂದ್ರೆ ನಮ್ಗೆಲ್ಲಾ ಗೊತ್ತೇ ಇದೆ.
ಅವರು ಸ್ವರ್ಗದಲ್ಲಿ ಇರ್ತಾರೆ, ದೇವರ ಶಿಲ್ಪಿ ಅಂತ ವಿಶ್ವಕರ್ಮನ ಕರೀತಾರೆ. ಹಾಗೆ ಬೃಂದಾವನದಲ್ಲಿ ಮೀನ್ಸ್ ಮಂತ್ರಾಲಯದಲ್ಲಿ ಇವಾಗ್ಲೂ ಮೂಲ ರಾಮನ ಮೂರ್ತಿನ ಇಟ್ಟು ಆರಾಧನೆ ಪೂಜೆ ಅದೇನ್ ಮಾಡ್ತಾರೆ. ಆ ರಾಯರು ಆರಾಧನೆ ಮಾಡಿರೋ ಮೂಲ ರಾಮನ ವಿಗ್ರಹನ ಕೆತ್ತಿದ್ದು ಕೆತ್ತಿದ್ದು ವಿಶ್ವಕರ್ಮರೇ. ಸೊ ಅವರು ನಳನಾಗಿ ಇಲ್ಲಿ ಜನಿಸ್ತಾರೆ.
ನಳನೇ ಆ ರಾಮನ್ಗೆ ಲಂಕೆಗೆ ಹೋಗಕ್ಕೆ ಸೇತುವೆ ನಿರ್ಮಾಣ ಮಾಡಕ್ಕೆ ನಳನ ಸಹಾಯದಿಂದ ಅವರ ಇದ್ರಲ್ಲಿನೇ ಆ ಸೇತುವೆ, ರಾಮ ಸೇತುವೆ ಅಂತ ನಾವೇನ್ ಹೇಳ್ತೀವಿ, ಸೊ ಇಲ್ಲಿಂದ ಲಂಕಾವರೆಗೂ ಅವ್ರ ಮ್ಯಾಪ್ ಮಾಡಿನೇ ಅದ್ ಆ ಸೇತುವೆನ ಕಟ್ಟಿದ್ದು ಅಂತ ಹೇಳ್ತಾರೆ. ಸೊ ಇದಿಷ್ಟು ಬಂದು ಆ ಏನು ವಾನರು ಮತ್ತು ರಾಮ ಲಕ್ಷ್ಮಣರ ಬಗ್ಗೆ ತಿಳಿಸಿದ್ದೀನಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಾಮಾಯಣ ಮತ್ತೆ ನಾನು ಏನ್ ಓದ್ತೀನಿ ಅಂತ ಹೇಳ್ತೀನಿ. ನೀವು ಜಾಯಿನ್ ಆಗಿ ನೀವು ಪ್ರತಿದಿನ ರಾಮಾಯಣನ ಕೇಳಿ. ಸೊ ರಾಮಾಯಣ ಅಯನ ಅಂದ್ರೆ ಮಾರ್ಗ ಅಂತ. ಸೊ ರಾಮಾಯಣ ಅಂತಂದ್ರೆ ಒಳ್ಳೆ ಮಾರ್ಗದ ಕಡೆ ಹೋಗೋದು ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಆಂಜನೇಯ ನಮ್ಗೆ ನಿಮ್ಗೆ ಎಲ್ಲ ಒಳ್ಳೇದ್ ಮಾಡಿ. Thank you for watching.